ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಇಂಗ್ಲೀಷ್ನ ಇಪ್ಪತ್ತ ಎರಡನೇ ವಿಡಿಯೋ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂತಹ ಒಂದು ಪ್ರಮುಖ ಬೇಸಿಕ್ ಕಾನ್ಸೆಪ್ಟ್ ಜೊತೆಗೆ ಕನ್ಫ್ಯೂಸ್ ಆಗುವಂತಹ ಕಾನ್ಸೆಪ್ಟ್ ಅಂದರೆ ಸಿಂಪಲ್ ಆಗಿಷ್ಟೇ. ಒಂದು ಸೆಂಟೆನ್ಸ್ನಲ್ಲಿ ನಾವು ವಾಸನ್ನು ಯಾವಾಗ ಯೂಸ್ ಮಾಡ್ತೀವಿ, ವೇರನ್ನು ಯಾವಾಗ ಯೂಸ್ ಮಾಡ್ತೀವಿ ಅಂತ ಇಂಗ್ಲೀಷ್ನ ಬೇಸಿಕ್ ಇದು. ಪರೀಕ್ಷೆಗಳಲ್ಲಿ ಪ್ರಶ್ನೆ ಡೈರೆಕ್ಟಾಗಿ ಇಲ್ಲಿ ಬರದೇ ಹೋದರೂ ಕೂಡ ಯಾವುದೇ ಒಂದು ಸೆಂಟೆನ್ಸ್ ಫ್ರೇಮ್ ಮಾಡಬೇಕಾದ್ರೆ ನಿಮಗೆ ಈ ಗ್ರಾಮರ್ ಗೊತ್ತಿರಬೇಕು. PDO ಪರೀಕ್ಷೆ, VA ಪರೀಕ್ಷೆ, T E T, group C ಪರೀಕ್ಷೆ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ PSI ಪರೀಕ್ಷೆಗೆ ಪ್ರಿಪೇರ್ ಆಗ್ತಿರೋರಿಗೆ ನೀವು ಟ್ರಾನ್ಸ್ಲೇಷನ್ ಮಾಡ್ತಿರಲ್ಲ, ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ನೀವು ವೇರ್ ಜಾಗಕ್ಕೆ ವಾಸ್ ಹಾಕಿದ್ರೆ, ವಾಸ್ ಜಾಗಕ್ಕೆ ವೇರ್ ಹಾಕಿದ್ರೆ ಮಾರ್ಕ್ಸನ್ನು ಕಳ್ಕೊತೀರ. ಸಿಂಪಲ್ಲಾಗಿ ಕಾಂಪ್ಲಿಕೇಟೆಡ್ ಮಾಡ್ದೇ ಹತ್ತು ನಿಮಿಷದ ಒಳಗಡೆ ಕಂಪ್ಲೀಟಾಗಿ ಕ್ಲಾರಿಫೈ ಮಾಡ್ಕೊಳ್ಳೋಣ, ಓಕೆನಾ? ಇಲ್ಲ ನಿಮಗೆ ನಾಲ್ಕು ಸೆಂಟೆನ್ಸ್ ಹಾಕಿದ್ದೀನಿ. ಮೊದಲು ಈ ಸೆಂಟೆನ್ಸ್ನ ಓದಿ, ಓದ್ಬಿಟ್ಟು ನಿಮಗಿಲ್ಲಿ ವಾಸ್ ಅಂತ ಹಾಕ್ಬೇಕಾ ವೇರ್ ಅಂತ ಹಾಕ್ಬೇಕಾ ಚೆಕ್ ಮಾಡಿ ಎಷ್ಟು ಸರಿ ಇದೆ ನೋಡೋಣ. ಮೊದಲನೇದು ವೇರ್ ಡ್ಯಾಶ್ you yesterday. ಎರಡನೇದು were she yesterday. She dash at book store. You dash at the school. Try ಮಾಡಿ, ವಾಸ್ ಹಾಕ್ಬೇಕಾ ವೇರ್ ಹಾಕ್ಬೇಕಾ? ಇದು ಆದಮೇಲೆ ನಾನು ಏನಕ್ಕೆ ವಾಸ್ ಹಾಕಬೇಕು, ಯಾವುದಕ್ಕೆ ವೇರ್ ಹಾಕಬೇಕು ಅನ್ನೋದನ್ನ ಕ್ಲಾರಿಫೈ ಕೊಡ್ತೀನಿ, ಕ್ಲಾರಿಫಿಕೇಷನ್ ಕೊಡ್ತೀನಿ. ಸೊ ಮೊದಲನೇದು where dash you yesterday. Where were you yesterday? ಸರಿ ಉತ್ತರ ವೇರ್. ಎರಡನೇದು ನೋಡಿ, ವೇರ್ ಡ್ಯಾಶ್ she yesterday. ಸರಿ ಉತ್ತರ ವಾಸ್. ಇಲ್ಲಿ ನೋಡಿ ಸೇಮ್ ಇದೆ, ವೇರು ಸೇಮ್ ಇದೆ, ಇಲ್ಲೂ ಸೇಮ್ ಇದೆ, ಎಸ್ಟರ್ಡೇ ಕೂಡ ಸೇಮ್ ಇದೆ, ಇಲ್ಲೂ ಸೇಮ್ ಇದೆ. ಜಸ್ಟ್ you ಮತ್ತು she differ ಆಗಿದ ತಕ್ಷಣ ಇದರಲ್ಲಿ ಡಿಫ್ರೆನ್ಸ್ ಕಾಣಿಸ್ತು, ಓಕೆನಾ? ಮೂರನೇದು ನೋಡಿ, she dash at book store. ಏನಂತ ಹಾಕಿದ್ದೀರಾ ನೀವು? She was at book store. ಲಾಸ್ಟ್ನೇದು you dash at the school. You were at the school. So ಈ ರೀತಿ ಬೇಸಿಕ್ಕಾಗಿ ಒಂದು ಸೆಂಟೆನ್ಸ್ನಲ್ಲಿ ವಾಸ್ ಮತ್ತು ವೇರ್ ಬೇಕಾಗತ್ತೆ. ಹಾಗಾದರೆ ಸರ್ ಸೆಂಟೆನ್ಸಲ್ಲಿ ಯಾವ ರೀತಿ ಕಂಡುಹಿಡಿಬೇಕು, ವಾಸ್ ಹಾಕ್ಬೇಕಾ ವೇರ್ ಹಾಕ್ಬೇಕಾ ಅಂತ? ಇಲ್ಲಿ ಕಾಂಪ್ಲಿಕೇಶನ್ ಮಾಡ್ಕೊಳ್ಳುವಂತಹ ಯಾವುದೇ ಇದಿಲ್ಲ, ಒಂದು ಫಾರ್ಮುಲಾ ಥರ ಇದೆ. ಫಾರ್ಮುಲಾ ಅಂದರೆ ಇಷ್ಟು ಸಂದರ್ಭದಲ್ಲಿ ವಾಸನ್ನು ಹಾಕಬೇಕು, ಇಷ್ಟು ಸಂದರ್ಭದಲ್ಲಿ ವೇರನ್ನು ಹಾಕಬೇಕು ಅಂತ. ಅದು ನಿಮಗೆ ಗೊತ್ತಾದರೆ ಏಯ್ಟಿ ಪರ್ಸೆಂಟ್ ನೀವು ಕಲ್ತಂಗೆ ಇದನ್ನು ನೋಟ್ ನೋಟ್ ಮಾಡ್ಕೊಳ್ಳಿ ಇದನ್ನು. ನೆಕ್ಸ್ಟ್ ನೋಡಿ, ಇಲ್ಲಿ ಸಿಂಪಲ್ ಇಷ್ಟೇ. ಈ ಟೇಬಲ್ ನಿಮ್ಮ ಹತ್ರ ಇದ್ದರೆ ನಿಮಗೆ ವಾಸ್ ಮತ್ತು ವೇರ್ ಏಯ್ಟಿ ಪರ್ಸೆಂಟ್ ಬಂತು ಅಂತ. ವಾಸನ್ನು ಯಾವಾಗ ಹಾಕಬೇಕು?
ಯಾವುದೇ ಸೆಂಟೆನ್ಸ್ನ ಮುಂದೆ ಅಥವಾ ಪದ ಆದಮೇಲೆ ಯಾವ ಥರ ಕೇಳ್ತೀಯಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಐ ಇರೋ ಕಡೆ ವಾಸ್ ಯೂಸ್ ಮಾಡಬೇಕು, he and she ಇರೋ ಕಡೆ ವಾಸನ್ನು ಯೂಸ್ ಮಾಡಬೇಕು, ಇಟ್ಟಿರುವ ಕಡೆ ವಾಸನ್ನು ಯೂಸ್ ಮಾಡಬೇಕು, ದಿಸ್ ಮತ್ತು ದಟ್ ಇದೆಲ್ಲ ಕೂಡ ಸಿಂಗ್ಯುಲರ್ ನೌನ್. ಏನಂತ ಹೇಳ್ತೀನಿ ಅದನ್ನು. ಸೊ ಎಲ್ಲೆಲ್ಲಿ ಸಿಂಗ್ಯುಲರ್ ನೌನ್ ಬರುತ್ತೆ ಅಲ್ಲೆಲ್ಲ ಕಡೆ ನಾವು ವಾಸನ್ನು ಯೂಸ್ ಮಾಡಬೇಕು. I, she, he, it, this, that ಇಷ್ಟೂ ಕಡೆ ವಾಸನ್ನು ಉಪಯೋಗ ಮಾಡಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ವೇರನ್ನು ಎಲ್ಲಿ ಯೂಸ್ ಮಾಡಬೇಕು? ಯು ಇರೋ ಕಡೆ, ವಿ ಇರೋ ಕಡೆ, ದೇ ಇರೋ ಕಡೆ, ದೀಸ್ ಇರೋ ಕಡೆ, ದೋಸ್ ಇರೋ ಕಡೆ. ಇದೆಲ್ಲ ಕೂಡ ಪ್ಲೂರಲ್ ನೌನ್, ಇದೆಲ್ಲ ಕೂಡ ಸಿಂಗ್ಯುಲರ್ ನೌನ್, ಇಷ್ಟೂ ಕೂಡ ಪ್ಲೂರಲ್ ನೌನ್. ಬೇರೆ ಏನೂ ಮಾಡಬೇಡಿ, ಇಷ್ಟನ್ನು ಕಲ್ತ್ಕೊಳ್ಳಿ. ಸೊ ಒಂದು ಸೆಂಟೆನ್ಸಲ್ಲಿ ಐ ಇದ್ದರೆ ವಾಸ್ ಯೂಸ್ ಮಾಡಿ, ಶಿ ಅಥವಾ ಹಿ ಇದ್ದರೆ ವಾಸ್ ಯೂಸ್ ಮಾಡಿ, ಇಟ್ ಅನ್ನುವಂತಹ ಪದ ಇದ್ದರೆ ವಾಸ್ ಬರುತ್ತೆ. ಅದೇ ರೀತಿ ಯು ಇದ್ದರೆ ವೇರ್ ಹಾಕಬೇಕು, ವಾಸ್ ಹಾಕ್ಬಾರ್ದು. ವಿ ಇದ್ದರೆ ವೇರ್ ಹಾಕಬೇಕು. ಸೊ ಸಿಂಗ್ಯುಲರ್ ನೌನ್ಗೆ ವಾಸ್, ಪ್ಲೂರಲ್ ನೌನ್ಗೆ ವೇರ್. ಇವಾಗ ಎಕ್ಸಾಂಪಲ್ ಮೂಲಕ ಕ್ಲಾರಿಫೈ ಮಾಡ್ಕೊಳ್ಳೋಣ. ವಾಸ್ ಬಳಕೆ ನಾನು ಆಗಲೇ ಹೇಳಿದೆ, ಐ ಇರೋ ಕಡೆ, she, ಹಿ ಇರೋ ಕಡೆ, it, this, that and singular noun ಇರೋ ಕಡೆ ವಾಸನ್ನು ಯೂಸ್ ಮಾಡಬೇಕು. ಹಾಗಾದರೆ ಸೆಂಟೆನ್ಸ್ನಲ್ಲಿ ಇದು ಯಾವ ರೀತಿ ಇರುತ್ತೆ, ನಾವು ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅಂದರೆ ಇಷ್ಟೇ ನೋಡಿ. I was driving, he was playing, was ಬಂತು. She was reading, it was mine, this was working, that was a great movie, Geetha was dancing. So I ಇರೋ ಕಡೆ ಯೂಸ್ ಮಾಡಬೇಕು ಅಂದರೆ ಸೆಂಟೆನ್ಸ್ ಈ ರೀತಿ ಇರುತ್ತೆ. I dash driving ಅಂತ ಬರುತ್ತೆ. ಇಲ್ಲಿ ವೇರ್ ಅಂತ ಕೊಡ್ತಾರೆ ಆಪ್ಷನಲ್ಲಿ, ವಾಸ್ ಅಂತ ಕೊಡ್ತಾರೆ, ದೇರ್ ಅಂತ ಕೊಡ್ತಾರೆ, ದೇ ಅಂತ ಕೊಡ್ತಾರೆ. Answer is was. She ಮತ್ತು ಹಿ ಇರುವಂಥ ಸೆಂಟೆನ್ಸ್ ಯಾವ ರೀತಿ ಇರುತ್ತೆ ಅಂದರೆ ಹಿ ಡ್ಯಾಶ್ ಪ್ಲೇಯಿಂಗ್ ಅಂತ ಇರುತ್ತೆ, she dash reading ಅಂತ ಇರುತ್ತೆ. ಅಲ್ಲೆಲ್ಲ ಕಡೆ ಕೂಡ ನಾವು ವಾಸನ್ನು ಬಳಸಬೇಕು. ಇಟ್ ಇಟ್ಟು ಒಂದು ಸೆಂಟೆನ್ಸಲ್ಲಿ ಯಾವ ರೀತಿ ಬರುತ್ತೆ? It dash main, ಅಲ್ಲಿ it was Maina, it were ಮೈನಾ ಅನ್ನುವಂಥ ಕನ್ಫ್ಯೂಷನ್ ಆಗುತ್ತೆ. ಸೊ ಎಲ್ಲೆಲ್ಲಿ ಇಟ್ಟು ಬರುತ್ತೆ ವಾಸ್. This ಅಂತ ಹಾಕಿದ್ದೀವಿ ಸೆಂಟೆನ್ಸ್ನಲ್ಲಿ, ದಿಸ್ ಇದ್ದರೆ this dash working ಅಂದರೆ this was working. That ಅಂತ ಹಾಕಿದ್ದೀವಿ, ದಟ್ ಇದೆ, that dash a great movie. ಆಪ್ಷನಲ್ಲಿ was ಇರುತ್ತೆ, ವೇರ್ ಇರುತ್ತೆ, ಹಲವಾರು ಇರುತ್ತೆ, ಬೇರೆ ಬೇರೆ. ನಾವು ವಾಸನ್ನು ಟಿಕ್ ಮಾಡಬೇಕು. ಸಿಂಗ್ಯುಲರ್ ನೌನ್, ಸಿಂಗ್ಯುಲರ್ ನೌನ್ ಅಂದರೆ ಇಷ್ಟೇ, ಒಬ್ಬ ವ್ಯಕ್ತಿಯ ಬಗ್ಗೆ, ಒಂದು ಥಿಂಗ್ ಬಗ್ಗೆ ಮಾತಾಡಬೇಕಾದ್ರೆ Geetha dash dancing, Geetha were ಡ್ಯಾನ್ಸಿಂಗಾ, Geetha was ಡ್ಯಾನ್ಸಿಂಗಾ ಅಂದರೆ ಗೀತಾ ವಾಸ್ ಡ್ಯಾನ್ಸಿಂಗ್. ಯಾವುದೇ ಸೆಂಟೆನ್ಸ್ನಲ್ಲಿ I, she, he, she, it, this, that and ಯಾವುದೇ ಒಂದು ಹೆಸರು ಸಿಂಗಲ್ ಸಿಂಗಲ್ ನೌನ್ ಇದ್ದರೆ ಸೊ ಅಲ್ಲೆಲ್ಲ ಕೂಡ ನಾವು ವಾಸನ್ನು ಯೂಸ್ ಮಾಡಬೇಕು. ಸೊ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇಷ್ಟೇ ಇರೋದು, ಓಕೆನಾ? I, she, he, it, this, that, singular noun. Singular noun ಅಂದರೆ ಒಂದು ವ್ಯಕ್ತಿಯ ಬಗ್ಗೆ ಮಾತಾಡ್ತಿರುವಂತಹ ಸೆಂಟೆನ್ಸ್. ಓಕೆ, ನೋಟ್ ಮಾಡ್ಕೊಳ್ಳಿ ಇದನ್ನು. ಇನ್ನೊಂದು ಪಾಯಿಂಟ್ನ ಗಮನಿಸಿ, ನಾವು ವಾಸ್ ಮತ್ತು ವೇರನ್ನು ಯಾವಾಗಲೂ ಕೂಡ ಪಾಸ್ಟ್ ಟೆನ್ಸ್ ಬಗ್ಗೆ ಹೇಳೋಕೆ ಬಳಸ್ತೀವಿ. ಇಲ್ಲೆಲ್ಲ ಕೂಡ ಇಲ್ಲೆಲ್ಲ ನೋಡಿ, ಇಲ್ಲಿ ಇದೆಲ್ಲ ಆಗೋಗಿರೋದು. I was driving, ನಾನು ಡ್ರೈವಿಂಗ್ ಮಾಡ್ತಾ ಇದ್ದೆ. He was playing ಅಂದರೆ ಹಿಂದಿದ ಬಗ್ಗೆ ಹೇಳ್ತಿರೋದು. She was reading, I it was mine, ಅದು ನಂದಾಗಿತ್ತು. This was working, ಇದು ಆವಾಗ ವರ್ಕ್ ಮಾಡ್ತಾ ಇತ್ತು. ಇದೆಲ್ಲ ಕೂಡ ಪಾಸ್ಟ್ ಟೆನ್ಸ್ ಬಗ್ಗೆ ಹೇಳೋದು. ಸೊ ವಾಸ್ ಮತ್ತು ವೇರನ್ನು ಯಾವಾಗಲೂ ಕೂಡ ನಾವು ಪಾಸ್ಟ್ ಟೆನ್ಸ್ ಬಗ್ಗೆ ಹೇಳೋದಕ್ಕೆ ಬಳಕೆ ಮಾಡ್ತೀವಿ. ಸೊ ನೋಟ್ ಮಾಡ್ಕೊಳ್ಳಿ, ವಾಸ್ ಅಂದರೆ ಇಷ್ಟೇ ಸಂದರ್ಭ. ನೆಕ್ಸ್ಟ್ ಇವಾಗ ವೇರ್. ವೇರನ್ನು ಎಲ್ಲೆಲ್ಲಿ ಬಳಕೆ ಮಾಡ್ತೀವಿ? ಯು ಇದ್ದಾಗ, ವಿ ಇದ್ದಾಗ, ದೇ ಇದ್ದಾಗ, ದೀಸ್ ಇದ್ದಾಗ, ದೋಸ್ ಇದ್ದಾಗ, ಪ್ಲೂರಲ್ ನೌನ್ಸ್ ಇದ್ದಾಗ. ಎಕ್ಸಾಂಪಲ್ ಅಂದರೆ you dash my friend, you were my friend. ಇಲ್ಲಿ ಯು ಇದೆ, ಸೊ ವೇರ್ ಬಳಕೆ, ಸಿಂಪಲ್ ಇಷ್ಟೇ. We dash walking, we were walking. They ಯಾವ ರೀತಿ ಯೂಸ್ ಮಾಡಬೇಕಿಲ್ಲಿ? They dash dancing, they were dancing. These dash mine, these were mine. Those dash the golden days, those were the golden days. ಇಲ್ಲಿ ನೋಡಿ, ಇಲ್ಲಿ ಪ್ಲೂರಲ್ ನೌನ್ ಅಂತ ಹೇಳಿದ್ವಿ. ಅಲ್ಲಿ ಸಿಂಗುಲರ್ ನೌನಲ್ಲಿ ಒಂದು ಹೆಸರಿತ್ತು, ಬಟ್ ಇಲ್ಲಿ ಪ್ಲೂರಲ್ ಅಂದರೆ Ram and Shyam dash good friends. Ram and Shyam was good friends ಆಗಲ್ಲ, because ಇಲ್ಲಿ ಎರಡು ನೌನ್ ಇದೆ. So Ram and Shyam were good friends. ಜೊತೆಗೆ ಒಂದು ಸಮುದಾಯ ಚಿಲ್ಡ್ರನ್, ಇದು ನೌನೇ but plural noun. Children dash dancing, children were dancing. Simple ಆಗಿ ಇಷ್ಟೆ. ಒಂದು ಸೆಂಟೆನ್ಸಲ್ಲಿ you, we, they, these, those plural nouns ಬಂದರೆ ಅಲ್ಲೆಲ್ಲ ಕಡೆ ಕೂಡ ನೀವು ವೇರನ್ನು ಯೂಸ್ ಮಾಡಬೇಕು. ಇನ್ನೊಂದು ಸಲ ನೋಡ್ಕೊಳ್ಳಿ, ಇಲ್ಲಿ ಎಲ್ಲೆಲ್ಲಿ I, he, she, it, this, that singular noun, ಇಲ್ಲೆಲ್ಲ ಕಡೆ ವಾಸ್ ಬರುತ್ತೆ.
ಎಲ್ಲೆಲ್ಲಿ you, we, they, these, those plural noun ಇಬ್ಬರು ನೌ ಇಬ್ಬರು ಬಗ್ಗೆ ಮಾತಾಡ್ತಿದ್ರೆ, ಎರಡು ನೌನನ್ನು ಮೆನ್ಷನ್ ಮಾಡಿದರೆ ಅಲ್ಲೆಲ್ಲ ಕೂಡ ವೇರ್ ಬರುತ್ತೆ. ಇದಕ್ಕೆ ಸಿಂಪಲ್ ಟೇಬಲ್ ಅಂದರೆ ಇದೆ. ಇದನ್ನು ನೀವು ಕಲ್ತ್ಕೊಂಡ್ರೆ ಏಯ್ಟಿ ಪರ್ಸೆಂಟ್ ನಿಮಗೆ ವಾಸ್ ಮತ್ತು ವೇರ್ ಕಂಪ್ಲೀಟ್ ಆಗುತ್ತೆ. Was I, she, he, it, this, that. Were you, we, they, these, those. ಓಕೆನಾ? ಇವಾಗ ಇದು ನೀವು ಸಾಲ್ವ್ ಮಾಡಿ ಕಮೆಂಟ್ ಮಾಡಿ. It dash a beautiful, you dash brilliant, this dash unexpected, that dash quick, those dash my toys. So it ಬಂದರೆ ಏನು ಯೂಸ್ ಮಾಡಬೇಕು, ಯು ಬಂದರೆ ಏನು ಯೂಸ್ ಮಾಡಬೇಕು, ದಿಸ್ ಬಂದರೆ ಏನು ಯೂಸ್ ಮಾಡಬೇಕು, ದಟ್ ಬಂದರೆ, ದೋಸ್ ಬಂದರೆ ಕಲ್ತಿದ್ದೀರಾ? ಕಮೆಂಟ್ ಸೆಕ್ಷನಲ್ಲಿ ಫುಲ್ ಐದು ಸೆಂಟೆನ್ಸ್ ಕೂಡ ಟೈಪ್ ಮಾಡಿ ಆನ್ಸರನ್ನು ಕಳಿಸಿ. ಸೊ ಇಷ್ಟೇ, ಜಾಸ್ತಿ ಕಾಂಪ್ಲಿಕೇಟ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ವಾಸ್ ಮತ್ತು ವೇರ್ ಇದು ನಿಮಗೆ ಸಿಲ್ಲಿ ಅನ್ಸಿದ್ರೂ ಕೂಡ ಇಂಗ್ಲೀಷ್ನ ಒಂದು ಸೆಂಟೆನ್ಸ್ ವಾಸ್ ಮತ್ತು ವೇರಿಂದ ಚೇಂಜಸ್ ಆಗುತ್ತೆ. ನೀವು ವಾಸ್ ಮತ್ತು ವೇರನ್ನು ಕರೆಕ್ಟಾಗಿ ಹಾಕಿದ್ರೆ ಆ ಸೆಂಟೆನ್ಸ್ಗೆ ಒಂದು ವ್ಯಾಲ್ಯೂ ಬರುತ್ತೆ. ಪಿ ಎಸ್ ಐ ಟ್ರಾನ್ಸ್ಲೇಷನಲ್ಲಿ ಕೂಡ ಕನ್ನಡದಿಂದ ಇಂಗ್ಲೀಷಿಗೆ ತರ್ಜುಮೆ ಮಾಡಬೇಕಾದ್ರೆ ಇಲ್ಲಿ ವಾಸ್ ಬದಲಿಗೆ ವೇರ್ ಹಾಕಿದ್ರೆ, ವೇರ್ ಬದಲಿಗೆ ವಾಸ್ ಹಾಕಿದ್ರೆ ಅಂಕಗಳನ್ನು ಕಳ್ಕೊತೀರ. I hope ಇವತ್ತಿನ ವಿಡಿಯೋ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅನ್ಕೊಂಡು ಅನ್ಕೋತೀನಿ. ಹತ್ತು ನಿಮಿಷದ ಒಳಗೆ ನಿಮಗೆ ವಾಸ್ ಮತ್ತು ವೇರ್ ಬಗ್ಗೆ ಅರ್ಥ ಆಯಿತು ಅನ್ಕೋತೀನಿ. ಇದಕ್ಕೆ ಆನ್ಸರ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much.